ದಲಿತರ ಹಾಗೂ ಒಕ್ಕಲಿಗ ಸಮುದಾಯದ ಬಗ್ಗೆ ಕೀಳಾಗಿ ಮಾತನಾಡಿರುವ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ಇವರನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕಿರಣ್ ಕುಮಾರ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಮುನಿರತ್ನಂ ನಾಯ್ಡು ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
420 ಮುನಿರತ್ನಂ ನಾಯ್ಡುಗೆ, 420 ಸೂಳೆ ಮಗನಿಗೆ, 420 ಮುನಿರತ್ನಂ ನಾಯ್ಡುಗೆ, ಭ್ರಷ್ಟ ಬಿಜೆಪಿ 420 ಮುನಿರತ್ನಂ ನಾಯ್ಡುಗೆ, ಮುನಿರತ್ನ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನಂ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನಂ ನಾಯ್ಡುಗೆ. ಸತ್ತಾದ್ನಪ್ಪ ಸತ್ತಾದ್ನ, ಸತ್ತಾನಪ್ಪ ಸತ್ತಾದ್ನ, ಸತ್ತಾನಪ್ಪ ಸತ್ತಾದ್ನ, ಸತ್ತಾದಪ್ಪ ಸತ್ತಾದ್ನ, ಸತ್ತಾನಪ್ಪ ಸತ್ತಾದ್ನ, 420 ಮುನಿರತ್ನಂ ನಾಯ್ಡುಗೆ, ಮಹಿಳಾ ವಿರೋಧಿ ಮುನಿರತ್ನಂ ನಾಯ್ಡುಗೆ.
ಹೊಸಕೋಟೆ ನಗರದ ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಮಾನವ ಸರಪಳಿಯಲ್ಲಿ ಮುನಿರತ್ನಂ ನಾಯ್ಡು ವಿರುದ್ಧ ಪ್ರತಿಭಟನೆ ಮಾಡಿ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಪ್ರತಿಕೃತಿ ದಹನ ಮಾಡಲಾಯಿತು. ಬಳಿಕ ತಾಲೂಕು ಕಚೇರಿಗೆ ಆಗಮಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಅಶೋಕ್ ಅವರಿಗೆ ಮನವಿ ಪತ್ರ ನೀಡಿ ಸರ್ಕಾರಕ್ಕೆ ತಲುಪಿಸಬೇಕು ಎಂದು ಮನವಿ ಮಾಡಲಾಯಿತು.
ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ವತಿಯಿಂದ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತಿನ ದಿನ ಮುನಿರತ್ನಂ ನಾಯ್ಡು RR ನಗರದ ಶಾಸಕರ ಒಂದು ಭೂತ ದಹನ ಕೂಡ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಮಾಡಿದ್ದೀವಿ. ಮತ್ತು ಈಗ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನೇಕ ಜನ ಸೇರಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಏನು ಈ ಹೋರಾಟ ಮಾಡ್ತಾಯಿದ್ದೀವಿ ಅಂದರೆ, ದಲಿತ ವಿರೋಧಿ ಮತ್ತು ಮಹಿಳೆಯರ ವಿರೋಧಿ, ಗುತ್ತಿಗೆದಾರರ ವಿರೋಧಿ ಆಗಿರ್ತಕ್ಕಂಥ ಭ್ರಷ್ಟ BJP ಶಾಸಕರಾದಂಥ ಮುನಿರತ್ನಂ ನಾಯ್ಡು ಅವರನ್ನು ಇವತ್ತಿನ ದಿನ ಕೂಡ ಒಂದು 376 ಆ್ಯಕ್ಟ್ರಲ್ಲಿ ಒಬ್ಬ ಮಹಿಳೆಯ ದೂರನ ಕಗ್ಲಿಪುರದಲ್ಲಿ FIR ದಾಖಲು ಮಾಡಿರ್ತಾರೆ ಮತ್ತು ಅರೆಸ್ಟ್ ಕೂಡ ಮಾಡಿರ್ತಾರೆ. ಇಂಥ ಒಬ್ಬ ಅವಿವೇಕಿ ಶಾಸಕನನ್ನು ಬೇಲ್ ಮೇಲೆ ಬಿಟ್ಟದ್ದು ತುಂಬ ಅಗಾರಕಾತ ವಿಚಾರವಾಗಿದೆ. ಮತ್ತು ಇವನನ್ನು ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕಂತೇಳಿ ನಾವು ಕಳೆದ 2 ದಿನಗಳಿಂದ ಮಾನ್ಯ ಮುಖ್ಯಮಂತ್ರಿಗಳವರ ಹತ್ರ ಭೇಟಿಯಾಗಿದ್ದೀವಿ. ನಿನ್ನೆ ಇದೇ ವಿಚಾರವಾಗಿ ಕೃಷ್ಣ ಇದ್ರ ಗೆಸ್ಟ್ ಹೌಸಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಮುಂದಿನ ವಾರ ಸೋಮವಾರ ನಮಗೆ ಸಮಯ ಕೊಟ್ಟಿದ್ದಾರೆ. ಮತ್ತು ಇವತ್ತು ಈ ತಾಲೂಕು ಕಚೇರಿಯ ತಹಶೀಲ್ದಾರ್ ಅವರ ಮತ್ತು ಉಪಾಧೀಕ್ಷಕರಾದಂಥ ಮಾನ್ಯ DYSP ಸಾಹೇಬ್ರಿಗೂ ಮನವಿ ನೀಡುತ್ತಾ ಮೂಲಕ ರಾಜ್ಯಪಾಲರಿಗೆ ಮತ್ತು ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ನಾವು ಇಲ್ಲಿಂದ ಮನವಿ ಮೂಲಕ ಅವರಿಗೆ ರವಾನೆ ಮಾಡ್ತೀವಿ. ಈ ಒಬ್ಬ 420 ಮುನಿರತ್ನಂ ನಾಯ್ಡುನ ಯಾವುದೇ ಕಾರಣಕ್ಕೂ ಕಾನೂನಿನಿಂದ ತಪ್ಪಿಸಿಕೊಳ್ಳೋಕ್ಕೆ ಬಿಡಬಾರ್ದು ಅಂತೇಳಿ ಈ ಒಂದು ವಿಚಾರವನ್ನು ನಾವು ಆಗ್ರಹಿಸ್ತಾ ಇದ್ದೀವಿ. ಮತ್ತು ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆಗಳು ಮತ್ತು ಅಹಿಂದ ಪರ ಸಂಘಟನೆಗಳು ಏನು ಹೋರಾಟಗಳನ್ನು ಮಾಡ್ತಾ ಇದ್ದಾವೆ, ಅವ್ರಿಗೆಲ್ಲರಿಗೂ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡಿಸ್ತೀನಿ ಬಂಧುಗಳೇ. ಮತ್ತು ಮುಂದಿನ ದಿನಗಳಲ್ಲಿ ಇವನಿಗೆ ಯಾವ್ದು ಶಾಸಕ ಸ್ಥಾನದಿಂದ ವಜಾಗೊಳಿಸಿಲ್ಲ ಅಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಬಂದಿನ ಕೂಡ ಹಮ್ಮಿಕೊಳ್ಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ನಾವು ತಿಳಿಪಡಿಸೋಕೆ ಇಷ್ಟಪಡ್ತೀವಿ ಬಂಧುಗಳೇ. ಮತ್ತು ಅವನು ಎಲ್ಲಾದರೂ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡ್ರೆ ಮಸಿ ಬಳಿದು ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮುಖಾಂತರ ಮುನಿರತ್ನಂ ನಾಯ್ಡು ಇನ್ಮೇಲೆ ಸಾರ್ವಜನಿಕರ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಬಾರ್ದು. ಮತ್ತು ವಾಣಿಜ್ಯ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ನಾವು ದೂರು ನೀಡ್ತಾ ಇದ್ವಿ. ಅವನು ಯಾವುದೇ ರೀತಿ ಪ್ರೊಡ್ಯೂಸ್ ಮಾಡಬಾರ್ದು ಕನ್ನಡ ಚಲನಚಿತ್ರಗಳಿಗೆ, ಮತ್ತು ಯಾವುದೇ ಚಲನಚಿತ್ರಗಳು ಕೂಡ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೂ ಕೂಡ ಅವನು ಪ್ರೊಡ್ಯೂಸಿಂಗ್ ಮಾಡಬಾರ್ದು ಅಂತೇಳಿ ನಾವು ವಾಣಿಜ್ಯ ಮಂಡಳಿ ಕೂಡ ದೂರು ನೀಡಿರ್ತೀವಿ.